ತೊಂಡೆಕಾಯಿ ಮಸಾಲೆ ಪಲ್ಯ ಮಾಡ್ಕೊಳ್ಳೋಕ್ಕೆ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡಿಟ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ತೊಂಡೆಕಾಯಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಕೆಂಪು ತೊಂಡೆಕಾಯಿ ಹಣ್ಣಾಗಿದ್ದಿದ್ರೆ ಅಥವಾ ಕೆಂಪಾಗಿದ್ದರೆ ಒಳಗಡೆ ಅದು ಹಾಕ್ಕೊಳ್ಬಾರ್ದು. ಹಾಗೆ ಸ್ವಲ್ಪ ಗೋಡಂಬಿ ಅದು ಇಟ್ಕೊಂಡಿದ್ದೀನಿ, ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ರುಬ್ಬೋದಿಕ್ಕೆ ಮಸಾಲೆ. ತೆಂಗಿನಕಾಯಿ ಒಂದು ದೊಡ್ಡ ಮುಷ್ಟಿ, ಸಾಸಿವೆ ಒಂದು ಟೀ ಸ್ಪೂನ್, ಒಣಮೆಣಸು ಒಂದು ಎರಡರಿಂದ ಮೂರು ಸಾಕು. ಹಾಗೆ ಹುಣಸೆ ಹಣ್ಣು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಬೇಕು, ತುಂಬ ನೈಸಾಗಿ ರುಬ್ಕೊಳ್ಬಾರ್ದು. ಹುಣಸೆ ಹಣ್ಣು ಬೇಕಿದ್ರೆ ನೀವು ಹುಣಸೆ ಹಣ್ಣಿನ ರಸನೂ ಪಲ್ಯಕ್ಕೆ ಹಾಕಬಹುದು. ನಾನು ಇಲ್ಲಿ ರುಬ್ಬೊತ್ತಿಗೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸರಿಗೆ ಹಾಕಿ ರುಬ್ತಾ ಇದ್ದೀನಿ. ನೋಡಿ, ಮಸಾಲೆನ ರುಬ್ಕೊಂಡಾಯಿತು. ಈಗ ತೊಂಡೆಕಾಯಿ ಮತ್ತು ಗೋಡಂಬಿನ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಎರಡು ಟೀ ಸ್ಪೂನ್ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಪಲ್ಯಗಳಿಗೆಲ್ಲ ತೆಂಗಿನೆಣ್ಣೆ ಹಾಕಿದ್ರೇ ಚೆನ್ನಾಗಾಗೋದು. ಈಗ ಇದಕ್ಕೆ ಒನ್ ಟೀ ಸ್ಪೂನ್ ಸಾಸಿವೆ, ಒನ್ ಟೀ ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಚಿಟಿಕೆ ಇಂಗು ಹಾಗೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಗೋಡಂಬಿ, ಹಾಗೂ ಹೆಚ್ಚಿಟ್ಟ ತೊಂಡೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ತೊಂಡೆಕಾಯಿ ಮತ್ತು ಗೋಡಂಬಿಗೆ ಉಪ್ಪು ಮತ್ತು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಲೇಬೇಕು, ಸ್ವಲ್ಪ ಜಾಸ್ತಿ ಹಾಕಿದರೂ ಚೆನ್ನಾಗೇ ಆಗುತ್ತೆ. ಇದು ಹುಳಿ ಸಿಹಿ ಖಾರ ಆಗಿಬಿಟ್ಟು ತುಂಬ ಚೆನ್ನಾಗಾಗತ್ತೆ. ಹಾಗೆ ನಿಮಗೆ ಮಸಾಲೆ ಬೇಡ ಅಂದರೆ ಬರೀ ಹುಣಸೆ ಹಣ್ಣಿನ ರಸ ಹಾಕಿ ತೆಂಗಿನಕಾಯಿ ಉದುರಿಸಿದ್ರು ಪಲ್ಯ ತುಂಬ ಚೆನ್ನಾಗಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿ, ಬೇಯ್ತಾ ಇದೆ. ನಾನು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ಮತ್ತೊಂದು ಐದು ನಿಮಿಷ ಬೇಯಿಸಾಯ್ತು. ಇಷ್ಟರವರೆಗೆ ಈಗ ಹದಿನೈದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಹಾಫ್ ಬೆಂದಿದೆ ಇದು. ಇಷ್ಟು ಬೆಂದರೆ ಸಾಕು. ಈಗ ಇದಕ್ಕೆ ರುಬ್ಬಿದ ಮಸಾಲೆ ಹಾಕಿ ಬೇಯಿಸೋಣ. ಆ್ಯಕ್ಚುಲಿ ದೊಡ್ಡ ಉರಿಯಲ್ಲಾದರೆ ಹತ್ತು ನಿಮಿಷ ಬೇಯಿಸಿದರೆ ಸಾಕು. ನಾನು ಸಣ್ಣ ಉರಿ ಇಟ್ಟಿದ್ದೆ, ಹಾಗೆ ಹದಿನೈದು ನಿಮಿಷ ಬೇಯಿಸ್ಕೊಂಡಿದ್ದೀನಿ.
ನೋಡಿ, ನಮ್ಮ ಪಲ್ಯ ಡ್ರೈ ಆಗಿ ರೆಡಿಯಾಗಿದೆ. ಅನ್ನದ ಜೊತೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ಚಪಾತಿ ಜೊತೆನೂ ಟ್ರೈ ಮಾಡಬಹುದು.